Hello friends, welcome to my channel. Friends, ಇವತ್ತು ಪಾಪುಗೆ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ ಲಾಸ್ಟ್ ವ್ಲಾಗಲ್ಲಿ. ಇವಾಗ ಸ್ವಲ್ಪ ಪರವಾಗಿಲ್ಲ, ಫೀವರ್ ಎಲ್ಲ ಕಮ್ಮಿ ಆಗಿದೆ. ಇವತ್ತು ನಮ್ಮ ಮನೆಗೆ ನಮ್ಮಮ್ಮ ಮತ್ತು ನನ್ನ ತಂಗಿ ಎಲ್ಲ ಬಂದಿದ್ದರು ಪಾಪು ನೋಡೋಕ್ಕೆ ಹೇಗಿದ್ದಾನೆ ಅಂತ ಅಂದ್ಬಿಟ್ಟು. ಬ್ರೆಡ್ ರೋಸ್ಟ್ ಅಲ್ಲಿಂದ ಮಾಡ್ಕೊಂಬಂದಿದ್ರು, ತಿಂತಾಯಿದ್ರು. ನನ್ನ ತಂಗಿನೂ ತಿಂತಾಯಿದ್ಲ, ಅದನ್ನು ನೋಡಿಕೊಂಡು ಅವನು ನನಗೂ ಬೇಕು ಅನ್ನೋ ಥರ ಮಾಡಿಕೊಂಡು ತಿಂತಾಯಿದ್ದ. ನಮ್ಮಮ್ಮನೂ ಎಲ್ಲ ತಿಂತಾಯಿದ್ದಾರೆ ಅವರು. ನಾನು ವೀಡಿಯೋ ಮಾಡಿದ್ದು ನೋಡಿ ನಗ್ತಾ ಇದ್ದಾರೆ. ಹಾಗೆ ಊಟ ನಾನಂತೂ ಚಪಾತಿ, ಬೆಂಡೆಕಾಯಿ ಪಲ್ಯ ಎಲ್ಲ ಮಾಡಿಟ್ಟಿದ್ದೆ. ಹಾಗೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ರೈಸ್ ಮಾಡಿ ಮತ್ತು ಕಡಲೆಕಾಯಿ ಚಟ್ನಿ ಮಾಡಿದ್ದೆ. ಚೆನ್ನಾಗಿರುತ್ತೆ, ಚಪಾತಿಗೂ ಎಕ್ಸ್ಟ್ರಾ ಇರುತ್ತೆ, ಅನ್ನಕ್ಕೆ ಎಲ್ಲ ಇರುತ್ತೆ. ಊರಿಂದ ಅವರು ಚಕ್ಲಿ ಮತ್ತು ತೆಂಬಿಟ್ಟೆಲ್ಲ ಮಾಡ್ಕೊಂಡ್ಬಂದಿದ್ರು. ಪಾಪು ಎಲ್ಲ ತಿಂತಿದ್ದೀನಿ ನೋಡಿ, ನನಗೂ ತಿನ್ನಬೇಕು ಅಂತ ಅನ್ನೋ ಥರ ಅವನು ಎಕ್ಸ್ಪ್ರೆಷನ್ಸ್ ಕೊಡ್ತಾ ಇದ್ದ. ನೈಟ್ ಊಟ ಎಲ್ಲ ಆದಮೇಲೆ ಪಾಪು ಎಲ್ಲ ಮಲ್ಕೋಬೇಕಾದ್ರೆ ಆಟ ಆಡಿಸ್ಕೊಂಡು ನನ್ನ ತಂಗಿನೂ ನಮ್ಮಮ್ಮನೂ ಎಲ್ಲ ಇದು ಮಾಡ್ತಾಯಿದ್ರು. ಅವನು ಇವ್ರನ್ನೆಲ್ಲ ನೋಡಿ ಖುಷಿಯಾಗಿ ಆಟ ಆಡ್ಕೊಂಡು ಎಲ್ಲ ಇದ್ದ. ಅವ್ನು ಮಲಗೋದೇ ಲೇಟಾಗೋಗುತ್ತೆ. ಯಾರಾದರೂ ಮನೆಗೆ ಬಂದಾಗ ಅವ್ರ ಜೊತೆ ಆಟ ಆಡಿಕೊಂಡು ಎಂಜಾಯ್ ಮಾಡ್ಕೊಂಡಿರ್ತಾನಲ್ಲ, ಮಲಗೋದೇ ಲೇಟ್ ಆಗಿಬಿಡುತ್ತೆ. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಬೆಳಿಗ್ಗೆ ಎದ್ದಿದ್ದು ಕೂಡ ಲೇಟಾಗೇ ಆಗೋಯ್ತು. Hi, good morning friends. ಇವತ್ತು ಬೆಳಗ್ಗೆ ಅಮ್ಮ ಎಲ್ಲ ಬಂದಿದ್ದಾರೆ, ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಅಮ್ಮ ಮತ್ತು ತಂಗಿ ಪಾಪು ನೋಡೋಣ ಅಂತ ಇದ್ದೇನೆ ಈಗ ಅಂತ. ಈಗ ಒಂದು ಸ್ವಲ್ಪ ಫೀವರ್ ಕಮ್ಮಿ ಆಗಿದೆ. ಆ್ಯಂಟಿಬಯೋಟಿಕ್ಸ್ ಕೊಟ್ಟಾದ್ಮೇಲೆ ಫೀವರೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ. ಆ್ಯಂಟಿಬಯೋಟಿಕ್ಸ್ ಎಲ್ಲ ಸ್ವಲ್ಪ ವರ್ಕ್ ಆಗಿದೆ ಅಂದರು. ಇಲ್ಲ ಅಂದರೆ ಬ್ಲಡ್ ಟೆಸ್ಟ್ ಮಾಡಬೇಕಾಗಿತ್ತು. ನಮಗಂತೂ ಫುಲ್ಲು ಈ ಥರ ಭಯನೇ ಆಗಿಬಿಟ್ಟಿತ್ತು ಅಂತಲೇ ಹೇಳ್ಬೋದು, ಅಷ್ಟು ಜ್ವರ ಇತ್ತು. ಸೊ ಓಕೆ, ಈಗ ಪರವಾಗಿಲ್ಲ ಅವನು. ಇವಾಗ ಜ್ವರ ಎಲ್ಲ ಕಮ್ಮಿ ಆಗಿದೆ, ಈಗ ಫೀವರೆಲ್ಲ ಈಗ ಅಷ್ಟಿಲ್ಲ. ಸೊ ಈಗ ಅಮ್ಮ ಬೆಳಗ್ಗೆನೇ ಎದ್ದು ಎಲ್ಲ ಪಾತ್ರೆ ಎಲ್ಲ ತೊಳಿತಿದ್ದಾರೆ. ಅಮ್ಮಂದಿರು ಹಿಂಗೆ ಅಲ್ವಾ, ಮಕ್ಕಳು ಮನೆಗೆ ಬಂದರೆ, ಎಕ್ಸ್ಪೆಷಲಿ ಮಕ್ಕಳು ಮನೆಗೆ ಬಂದರೆ ಕೆಲಸಗಳು ಮಾಡೋದು, ಎಲ್ಲ ಏನೋ ಹೆಲ್ಪ್ ಮಾಡೋದು, ಅವರೇ ಎಲ್ಲ ಮಾಡ್ತಾ ಇರೋದು. ಒಂದೊಂದ್ಸತಿ ಪಾಪುನು ಎಲ್ಲ ಅವರೇ ನೋಡ್ಕೊಂಡು ಎಲ್ಲ ಮಾಡ್ತಾ ಇರ್ತಾರೆ. ನನಗಂತೂ ಒಂದು ಸ್ವಲ್ಪ ರೆಸ್ಟ್ ಅನ್ಸ್ಬಿಡುತ್ತೆ ಒಂದೊಂದ್ಸತಿ ಫುಲ್ಲು. ಇವಾಗ ಪಾಪು ಬಟ್ಟೆ ಮಿಷಿನ್ಗೆ ಹಾಕಿದ್ದೀನಿ. ಈಗ ನಾನು ಮನೆಯೆಲ್ಲ ಸ್ವಲ್ಪ ಕಸ ಗುಡಿಸಿ ನೆಲ ಒರೆಸ್ಕೊಂಬಿಟ್ರೆ ತಲೆ ಸ್ನಾನ ಮಾಡಿದ್ರೆ ಒಂದು ಅರ್ಧ ಕೆಲಸ ಮುಗಿಯುತ್ತೆ. ಹಾಗೆ ತಿಂಡಿ ಮಾಡಬೇಕು. ತಿಂಡಿ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ, ನೋಡಬೇಕು. ಸಬ್ಸಿಗೆ ಸೊಪ್ಪಿದೆ ಸ್ವಲ್ಪ ಸ್ವಲ್ಪ ಅದನ್ನು ಹಾಕಿಬಿಟ್ಟು ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ನಾನು ಹೇಳಿದ್ನಲ್ಲ ಆಗಲೇ, ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತಾರೆ, ಸುಮ್ಮನೆ ಕುತ್ಕೊಳ್ಳೋಕ್ಕೆ ಬೋರ್ ಆಗುತ್ತೆ ಅಂದ್ಬಿಟ್ಟು ಈಗ ಪಾತ್ರೆ ಎಲ್ಲ ಅವರೇ ವಾಶ್ ಮಾಡ್ತಾ ಇದ್ದಾರೆ. ಆಮೇಲೆ ತಿಂಡಿ ಎಲ್ಲ ನಾನೇ ಮಾಡ್ತೀನಿ, ಉಪ್ಪಿಟ್ಟಲ್ವಾ ನಾನೇ ಮಾಡ್ತೀನಿ ಬಿಡು ಅಂತಲೂ ಅಂದರು. ನಾವು ಹಾಗೆ ಸ್ವಲ್ಪ ಸಾಮಾನು ತರಬೇಕಾಯಿತು, ಮೆಟ್ರೋಗೆ ಹೋಗೋಣ ಅಂತ ಹೊರಟಿದ್ವಿ. ಈ ಮಂತಿಂದು ನಾವು ಇದು ಮಾಡಿಸ್ಕೊಂಡಿದ್ದೀವಲ್ಲ, ಮಂತ್ಲಿ ಮಂತ್ಲಿ ಹೋಗಲೇಬೇಕು. ಸೊ ಹಾಗಾಗಿ ಇಲ್ಲಾಂದರೆ ಅದು ದುಡ್ಡು ವೇಸ್ಟ್ ಆಗುತ್ತೆ ಅನ್ನೋದು ಕಾರ್ಡ್ ಪೇಮೆಂಟಿಂದು, ಹಾಗಾಗಿ ಹೋಗಲೇಬೇಕು ಮಂತ್ಲಿ. ಸೊ ಹೇಗಿದ್ರು ಅಮ್ಮ ಎಲ್ಲ ಬಂದಿದ್ದಾರಲ್ಲ ಪಾಪು ನೋಡ್ಕೊಳ್ಳೋದಕ್ಕೋಸ್ಕರ, ಹಾಗೆ ನಾವು ಹೋಗಿದ್ವಿ. ಹಾಗೆ ನಂದು A T M pin generate ಕೂಡ ಮಾಡಬೇಕಾಯಿತು. ಅದು ತುಂಬ ತಿಂಗಳೇ ಆಗೋಯಿತು. ನಮ್ಮ ಪಾಪು ಹುಟ್ಟಿದಾಗ ಆ್ಯಕ್ಚುಲಿ ಅದನ್ನು ತೊಗೊಂಡು ಬಂದಿದ್ದು, ಅವ್ರು ಕಳಿಸಿದ್ದು ಬ್ಯಾಂಕ್ನವರು. ಅಲ್ಲಿಂದ ನಾನು ಅದು ಮಾಡೋಕ್ಕೆ ಹೋಗೋಕ್ಕಾಗಲಿರಲಿಲ್ಲ ಎ ಟಿ ಎಮ್ಗೆಲ್ಲ. ಸೊ ಇವತ್ತು ಹಾಗೆ ಮಾಡಿಕೊಂಡು ಎಲ್ಲ ಬರೋಣ ಅಂತ ಅಂದ್ಬಿಟ್ಟು. ನಮ್ಮ ಮನೆ ಸೈಡಂತೂ ಕೆನರಾ ಬ್ಯಾಂಕೇ ಇಲ್ಲ ಇಲ್ಲಿ ನಮ್ಮ ಮನೆ ಹತ್ರ ಅಂತೂ. ಅಂದರೆ ಎ ಟಿ ಎಮ್ ಅದು ಸರೌಂಡಿಂಗ್ಸ್ ಎಲ್ಲ ಸ್ವಲ್ಪ ದೂರನೇ ಹೋಗಬೇಕು, ಮೇನ್ ರೋಡಿಂದ ಒಂದು ಸ್ವಲ್ಪ ಆ ಕಡೆ ಹೋಗಬೇಕು. ನಮ್ಮದು ಸ್ವಲ್ಪ ಒಳಗಡೆ ಇರೋದ್ರಿಂದ ಸ್ವಲ್ಪ ದೂರನೇ. ಹೇಗಿದ್ರು ಆನ್ the way ಅಲ್ವಾ, ಮೆಟ್ರೋಗೆ ಹೋಗ್ತೀವಲ್ಲ, ಅದೇ ಕೆಲಸ ಮಾಡ್ಕೊಂಬಂದ್ಬಿಡೋಣ ಅಂದ್ಕೊಂಡು ಅದನ್ನು ನೆನ್ಪಿಟ್ಕೊಂಡು ಹೋಗ್ತಿದ್ದೀನಿ. ಎಷ್ಟೋ ಸತಿ ಹೋದಾಗ ಅದು ತೊಗೊಂಡೋಗೋದೇ ಮರ್ತ್ಬಿಟ್ಟು ಇಷ್ಟು ಡಿಲೇ ಆಗೋಯ್ತು ಅದಕ್ಕೇ. ಸೊ ಎಮರ್ಜೆನ್ಸಿಗೆ ಎಂತಕಾದ್ರೂ ಬೇಕೇ ಆಗುತ್ತೆ. ಇವಾಗ ಎಲ್ಲರೂ ಗೂಗಲ್ ಪೇ, ಫೋನ್ಪೇ ಅದೆಲ್ಲ ಯೂಸ್ ಮಾಡ್ತಿರ್ತೀವಿ, ಬಟ್ ಕಾರ್ಡ್ ಎಲ್ಲಾದರೂ ಯಾವತ್ತಾದ್ರೂ ನೆಸೆಸರಿ ಬಂದೇ ಬರುತ್ತೆ ಅಂದ್ಬಿಟ್ಟು ನಾನು ಹೋಗಿದ್ದೆ. ಹಾಗೆ ಅಲ್ಲಿ ಮನೆಗಳನ್ನೆಲ್ಲ ತೋರಿಸ್ತಾ ಇದ್ದೆ ಅಲ್ವಾ, ಅಲ್ಲೆಲ್ಲ ನನ್ನ ಮನೆ ಹೆಸರೆಲ್ಲ ಚೈತ್ರ ಅಂತ ಬರ್ತಾಯಿತ್ತು. ನನ್ನ ಹೆಸರೇ ಇತ್ತು. ವಾವ್, ಎಷ್ಟು ಚೆನ್ನಾಗಿದೆ ಅಲ್ಲ, ನನ್ನ ಹೆಸರಲ್ಲಿ ಈ ಮನೆಗೆ ನನ್ನ ಹೆಸ್ರೂ ಇಟ್ಟಿದ್ದಾರೆ ಅಂತ ಅಂದ್ಬಿಟ್ಟು. ಅಂದರೆ ಅವ್ರ ಮನೇಲಿ ಆ ಹೆಸ್ರವ್ರು ಇರ್ತಾರೆ, ಬಟ್ ಆ ಥರ ನೋಡಿದಾಗ ತುಂಬ ಖುಷಿ ಅನಿಸುತ್ತೆ. ಸೊ ನಾವು ಯಾವಾಗ ನಮ್ಮ ಮನೆಗೆ ನನ್ನ ಹೆಸ್ರು ಇಡೋದು ಅಂತ ಅನಿಸ್ತಾ ಇರುತ್ತೆ. ಅದೆಲ್ಲ ಮುಗಿಸ್ಕೊಂಡು ಆದಮೇಲೆ ಪೆಟ್ರೋಲೆಲ್ಲ ಹಾಕಿಸ್ಕೊಂಡು ಹಾಗೆ ಮೆಟ್ರೋಗೂ ಬಂದ್ವಿ. ಮೆಟ್ರೋದಲ್ಲಿ ಇಷ್ಟೊಂದು ಆಫರ್ಸ್ ಎಲ್ಲ ಇದೆ ನಡೀತಾ ಇರೋದು. ಈಗ ಸಕ್ಕರೆ ಅಂತೂ ಐದು ಕೆ ಜಿ ಫ್ರೀ ಕೊಡ್ತಾ ಇದ್ದಾರೆ ಒಂದು ಮೂರು ಸಾವಿರಕ್ಕೆ ಪರ್ಚೇಸ್ ಮಾಡಿದ್ರೆ. ಸೊ ಹಾಗಾಗಿ ಸಕ್ಕರೆ ಅಂತೂ ಇವಾಗ ಯಾರೂ ಜಾಸ್ತಿ ಉಪಯೋಗಿಸಲ್ಲ ಅನಿಸುತ್ತೆ ನನ್ಗೆ ಗೊತ್ತಿರೋ ಹಾಗೆ. ಅದಕ್ಕೆ ಎಲ್ಲ ಸ್ವಲ್ಪ ಈ ಥರ ಅದು ಸೇಲ್ ಆಗಲಿ ಅಂತ ಮಾಡ್ತಾ ಇದ್ದಾರೆ ಅಂದ್ಕೊತೀನಿ. ನಾವು ಇಲ್ಲೆಲ್ಲ ಟೂ ವೀಲರ್ ಪಾರ್ಕಿಂಗ್ ಮಾಡ್ತೀವಲ್ಲ, ಅಲ್ಲೆಲ್ಲ ಪಾರ್ಕಿಂಗ್ ಮಾಡಿ ಒಳಗಡೆ ಹೋಗಿ ನಮಗೆ ಏನೇನು ಸಾಮಾನು ಬೇಕಾಗಿತ್ತು, ದಿನಸಿ ಸಾಮಾನು ಈ ತಿಂಗಳಿಗೆ ಸ್ವಲ್ಪ ಮುಂದಿನ ತಿಂಗಳಿಗೆ ಆಗೋ ಥರ ತೊಗೊಂಡಿದ್ದೀನಿ. ಮತ್ತು ಮಧ್ಯದಲ್ಲಿ ಏನಾದರೂ ಬೇಕು, ಖಾಲಿ ಆಯಿತು ಹಾಗೆ ಹೀಗೆ ಅಂತ ಅಂದರೆ ಮಾತ್ರ ನೆಕ್ಸ್ಟ್ ಮಂತಿಗೆ ಹೋಗಿ ತೊಗೊಳ್ಬೋದು. ಈಗ ಅರ್ಜೆಂಟು ಮನೆಗೆ ಯಾರಾದರೂ ನೆಂಟರು ಬಂದ್ರೂ ಸಾಕಾಗೋ ಥರ ಸಾಮಾನು. ಇನ್ನು ಬೇಬಿದು ಡೈಪರ್ಸು, ವೈಪ್ಸು ಎಲ್ಲ ಮಾಡೋದಿದ್ದೇ ಇರುತ್ತಲ್ಲ ಪರ್ಚೇಸು. ಒಂದು ವೈಪ್ಸ್ಗೆ, ಡೈಪರ್ಸ್ಗಂತೂ ಎಷ್ಟು ದುಡ್ಡಿಡಬೇಕಾಗತ್ತೆ, ನ್ಯೂ ಮದರ್ಸ್ಗೆ ಗೊತ್ತಿರುತ್ತೆ.
ಈಗ ಎಲ್ಲ ಮನೆಯದೆಲ್ಲ ಕ್ಲೀನ್ ಮಾಡಿ ಫ್ರೆಶ್ ಆಗಿಬಿಟ್ಟು ಬಂದೆ. ಈಗ ಅಡುಗೆ ಮಾಡ್ತಾಯಿದ್ದೀನಿ. ಅಮ್ಮ ನಾಳೆ ಎಲ್ಲ ಚಿಕನ್ ತಿನ್ನಲ್ಲ, ತುಂಬ ದಿವಸ ಆದಮೇಲೆ ಬಂದಿದ್ದಾರಲ್ಲ, ಸೊ ಅದಕ್ಕೆ ಚಿಕನ್ ಮಾಡ್ತಾಯಿದ್ದೀವಿ. ನಾನ್ ವೆಜ್ ಇವತ್ತು ಚಿಕನ್ ಬಿರಿಯಾನಿ ಮತ್ತು ಕಬಾಬ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಪಾಪು ಇವಾಗ ಹುಷಾರಾಗಿದ್ದಾನೆ, ಅದೊಂದು ದೊಡ್ಡ ರಿಲೀಫ್ ಆಗಿದೆ. ಈಗ ಸದ್ಯಕ್ಕೆ ಇನ್ನೂ ಜ್ವರ ಬಂದಿಲ್ಲ, ಸೊ ನಿನ್ನೆಯಿಂದ ಏನು ಬಂದಿಲ್ಲ, ಸೊ ಹಾಗಾಗಿ ಹೋಗಿದೆ ಅಂದ್ಕೊಂಡಿದ್ದೀವಿ. ಬಟ್ ಮೆಡಿಸಿನ್ಸ್ನಂತೂ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಆಚೆಗಡೆ ಹೋಗಿದ್ದಾನೆ, ಸ್ವಲ್ಪ ಆಚೆಗಡೆ ಹೋಗಬೇಕು, ಇಲ್ಲಾಂದರೆ ಕೆಳಗಡೆ ಹೋಗಿ ಓಡಾಡೋದಕ್ಕೆ ಟ್ರಾವೆಲಿಂಗ್ ಮಾಡೋದಕ್ಕೆಲ್ಲ ಇಷ್ಟಪಡ್ತಾನಲ್ಲ, ಕೆಳಗಡೆ ಹೋಗಿಬಿಟ್ರಿ ಅನ್ನೋ ಥರ ಅವನು ಫೀಲ್ ಮಾಡ್ತಾ ಇರ್ತಾನೆ, ಹಠ ಮಾಡ್ತಾ ಇರ್ತಾನೆ. ಸೊ ಹಾಗಾಗಿ ಆಚೆಗಡೆ ಕರ್ಕೊಂಡು ಹೋಗಿದ್ದಾರಮ್ಮ. ನಾನಿವಾಗ ನಾನ್ ವೆಜ್ಗೆಲ್ಲ ಪ್ರಿಪೇರ್ ಮಾಡಿಟ್ಟಿದ್ದೀನಿ. ಮಾಡಿ ಆಲ್ಮೋಸ್ಟ್ ಇನ್ನು ಒನ್ ಅವರಲ್ಲೆಲ್ಲ ಮಾಡಿಬಿಡ್ತೀನಿ. ಕಬಾಬ್ ಒಂದು ಮ್ಯಾರಿನೇಟ್ ಮಾಡಿಟ್ಟಿದ್ದೀನಿ, ಅದನ್ನು ಆಮೇಲೆ ಹಾಕ್ಕೊತೀವಿ, ಏಕೆಂದರೆ ಈಗಲೇ ಎಲ್ಲ ಲೇಟ್ ಆಗಿಬಿಟ್ಟಿದೆ ಊಟಕ್ಕೆ. ಸೊ ಹಾಗಾಗಿ ಆಮೇಲೆ ಕಬಾಬ್ ಒಂದು ಫೋರ್ ಓ ಕ್ಲಾಕ್ ಹಂಗೆ ಮಾಡ್ತೀವಿ. ಗ್ರೀನ್ ಬಿರಿಯಾನಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈಗ ಎಲ್ಲ ಗ್ರೇವಿಗೆಲ್ಲ ಇದು ಮಾಡ್ತಾಯಿದ್ದೀನಿ. ಪಾಪು ಮಲಗಿ ಎದ್ದಾದ್ಮೇಲೆ ಬಕೀಟಲ್ಲಿ ಇಟ್ಟಿದ್ವಿ, ಅವನಾಗ ಅವನೇ ಅದನ್ನು ದಬಾಕೊಂಬಿಟ್ಟು ಈ ಥರ ಹಿಂಗೆ ಓಡಾಡೋದು ಇದು ಮಾಡ್ತಾ ಇದ್ದ, ಕ್ಯೂಟ್ ಕ್ಯೂಟಾಗಿ ಆಡ್ತಾ ಇದ್ದ. ಸುಮ್ಮನೆ ನೋಡೋಣ ಏನು ಮಾಡ್ತಾನೆ ಅವನೇ, ತೆಗಿತಾನೆ ಬಕೀಟ್ನ ಅಂತ ಅಂದ್ಬಿಟ್ಟು ಅದನ್ನೇ ವೀಡಿಯೋ ಮಾಡಿದ್ದೀನಿ. ಫ್ರೆಂಡ್ಸ್, ಇದಾಗಿತ್ತು ಒಂದು ಚಿಕ್ಕ ವೀಡಿಯೋ ಅಂತಲೇ ಹೇಳ್ಬೋದು. ಸೊ ಇವಾಗ ನನ್ನ ಮಗನೂ ಸ್ವಲ್ಪ ಹುಷಾರಾಗ್ತಾ ಇದ್ದೇನೆ, ಮುಂದೆ ವೀಡಿಯೋಸ್ ಎಲ್ಲ ಚೆನ್ನಾಗಿ ಬರ್ಬೋದು ಅಂತ ಅಂದ್ಕೊತೀನಿ. ಇಲ್ಲಿವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್.